ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ತಮ್ಮನೇಲಿಂದಾನೇ ಗೊತ್ತಾಗಿರುತ್ತೆ ಈ ವಿಡಿಯೋ ಏನಂತ ಹೇಳಿಬಿಟ್ಟು. ಎಸ್, ಕೇರಳದಲ್ಲಿ ತುಂಬಾ ಫೇಮಸ್ ಆದಂಥ ಆಟನ ನೋಡೋಕೆ ಹೋಗ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತ ಕೇಳೋದಾದರೆ ಸ್ನೇಕ್ ಬೋಟ್ ರೇಸ್ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ಅದನ್ನು ಜಲೋತ್ಸವ ಅಂತ ಕರೀತಾರೆ. ಯಾವಾಗ ಅದನ್ನು ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳೋದಾದರೆ ನಿಮಗೆಲ್ಲರೂ ಗೊತ್ತೇ ಇದೆ, ಕೇರಳದಲ್ಲಿ ಅಂದರೆ ದೊಡ್ಡ ಫೇಮಸ್ ದೊಡ್ಡ ಹಬ್ಬ ಬರೋದ್ರೆ ಓಣಂ ಅಲ್ವಾ. ಸೊ ಓಣಂ ಏನಂದರೆ 10 ದಿನ ಮಾತ್ರ ಇರೋದಿಲ್ಲ. ಸೊ ಓಣಂ ಅಂದರೆ ಲಾಸ್ಟ್ ತಿರು ಓಣಂ ಆದ ನಂತರ 28ನೆಯ ದಿನ ಆದಮೇಲೆ 28ನೇ ಓಣಂ ಅಂತ ಸೆಲೆಬ್ರೇಟ್ ಮಾಡ್ತಾರೆ ಇಲ್ಲಿ. ಸೊ ಅದು ನನಗೆ ಗೊತ್ತಿರಲಿಲ್ಲ. ಓಕೆ, ನಾನು ಫಸ್ಟ್ ಟೈಮ್ ಆ 28ನೆಯ ಓಣಂನ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನೋಡೋಕೆ ಹೋಗ್ತಾ ಇದ್ದೀನಿ. ಹಾಗೆ ನಿಮಗೂ ಸಹ ತೋರಿಸ್ತೀನಿ. ಆ ದಿನದಲ್ಲಿ ಏನಪ್ಪ ಅಷ್ಟು ವಿಶೇಷ ಅಂತ ಕೇಳೋದಾದರೆ ತುಂಬಾ ಫೇಮಸ್ ಅಂದರೆ ಬೋಟ್ ರೇಸ್ ಕಾಂಪಿಟೇಷನ್ ತುಂಬಾ ಫೇಮಸ್ ಇಲ್ಲಿ. ಕೊಲ್ಲಂ ಡಿಸ್ಟ್ರಿಕ್ಕಲ್ಲಿ ಕಲ್ಲಡ ಅಂತ ಒಂದು ಸ್ಥಳದಲ್ಲಿ ನಡೆಯುತ್ತೆ ಆ ಕಾಂಪಿಟೇಷನು. ಸೊ ಇಲ್ಲಿಂದ ಜಾಸ್ತಿ ದೂರ ಇಲ್ಲ, 27 ಕಿಲೋಮೀಟರ್ಸ್ ಅಷ್ಟೇ ಇರೋದು ಇಲ್ಲಿಂದ. ಒಂದು ವೇಳೆ ಟ್ರಿವಾಂಡ್ರಮಿಂದ ಬರೋದಾದರೆ 70 to 75 kilometres ಅಷ್ಟೇ ಇರೋದು, ಜಾಸ್ತಿ ದೂರ ಇಲ್ಲ. ಸೊ ಅದನ್ನು ನಾನು ನೋಡ್ಕೊ ಹೋಗ್ತೀನಿ. ಹಾಗೆ ಹೇಗಿರುತ್ತೆ ಅಂತ ನಿಮಗೆ ನಾನು ತೋರಿಸ್ತೀನಿ, ಬನ್ನಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಸ್ಟಾರ್ಟ್ ಆಗೋದು ಒಂದು 2 ಗಂಟೆ ಅಂತ ಹೇಳಿದ್ದಾರೆ, 2 ಗಂಟೆ ಆಯಿತು. ಈಗ ನಾನು ಮನೆ ಬಿಡ್ತಾ ಇದ್ದೀನಿ. ಸೊ ಬಾಕಿ ಡೀಟೇಲ್ಸ್ ಎಲ್ಲ ಅಲ್ಲಿ ಹೋದ್ಮೇಲೆ ನನಗೆ ಹೇಳ್ತೀನಿ. Let's go. ಬಂದುಬಿಟ್ಟು ಎಷ್ಟು ಒಂದು ಲೈಕ್ ಹಾಫ್ ಆನ್ ಅವರ್ ಆಯಿತು, ಇಲ್ಲಿವರೆಗೂ ಸ್ಟಾರ್ಟ್ ಆಗಿಲ್ಲ. ಆ್ಯಕ್ಚುಲಿ ಎಲ್ಲರೂ ಟ್ರೈನಿಂಗ್ ಮಾಡ್ತಿದ್ದಾರೆ, ಲೈಕ್ ಆ ಕಡೆಯಿಂದ ಈ ಕಡೆ ಹೋಗೋದ್ರ ಟ್ರೈನಿಂಗ್ ನಡೀತಾ ಇದೆ. ಆದಷ್ಟು ಬೇಗ ಸ್ಟಾರ್ಟ್ ಆಗ್ಬೋದು. ನಾನು ಒಂದು ಸ್ವಲ್ಪ ನಡೀತಾನೇ ಇದೆ, ಬಟ್ ಯಾವಾಗ ಸ್ಟಾರ್ಟ್ ಆಗೋದಂತ ಗೊತ್ತಿಲ್ಲ. ವೆಯ್ಟ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲಿದೆ, ಮುಖಕ್ಕೆ ಹೊಡಿತಾ ಇದೆ. ಒಂದು ವೇಳೆ ಈ ಪ್ಲೇಸ್ ಬಿಟ್ಟು ಆ ಕಡೆ ಹೋಗ್ಬಿಟ್ರೆ ಬೇರೆ ಯಾರಾದ್ರು ಬಂದುಬಿಡ್ತಾರಾ ಅಂತ ಹೇಳ್ಬಿಟ್ಟು ಇಲ್ಲಿಂದ ನಾನು ಹೋಗ್ತಾ ಇಲ್ಲ. ಯಾಕಂದರೆ ಅಷ್ಟು ಬಿಸಿಲಿದ್ರೆ ಸಹ ಸಹಿಸ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ನೋಡ್ತಿರೋದು, ಇದನ್ನು ನಾನು ನೋಡಿಲ್ಲ. ಸೊ ಹೇಗಿರುತ್ತೆ ಅಂತ ನೋಡೋಣ. ಬಟ್ ತುಂಬಾ ಜೋಸಾಗಿದೆ, ಈಗಲೇ ಸಹ ಫೀಲ್ ಆಗುತ್ತೆ. ಅವ್ರು ಹೋಗುವಾಗ ಬರುವಾಗ ಸಿಕ್ಕಾಪಟ್ಟೆ ಫೀಲ್ ಆಗುತ್ತೆ, ಓ ಬಂತು ಬಂತು ಅಂತ ಹೇಳ್ಬಿಟ್ಟು ಬೇರೆ ಬೇರೆ. ಬಟ್ ಎಲ್ಲರೂ ಕುಣಿತಿರೋದು ನೋಡ್ಬೇಕಿಲ್ಲಿ, ಯಾಕಂದರೆ ಬ್ಯಾಕ್ ವಾಟರ್ಸ್ ಆಗಿರೋದ್ರಿಂದ ಎಷ್ಟೋ ಜನ ಇಲ್ಲಿ ಹೋಗ್ತಿರೋದನ್ನೆಲ್ಲ ನೋಡ್ಬೋದು. ಕಲ್ಲಡ ಜಲ ಉತ್ಸವವನ್ನು ಪ್ರತಿ ವರ್ಷ ಓಣಂ ಹಬ್ಬದ 28ನೆಯ ದಿನ ಕೊಲ್ಲಂ ಜಿಲ್ಲೆಯ Mundrothuruth ಎಂಬ ಊರಿನಲ್ಲಿ ಆಚರಿಸ್ತಾರೆ. ಮತ್ತೆ ತುಂಬಾ ಹಳೆ ಇತಿಹಾಸ ಇರುವಂತ ಒಂದು ಸ್ಥಳ ಆಗಿದೆ. ಹಾಗಾಗಿ ತುಂಬಾ ಪ್ರವಾಸಿಗರು ಮತ್ತೆ ವಿದೇಶಿಯರು ಎಲ್ಲರೂ ಸೇರಿ ಈ ಬೋಟ್ ರೇಸ್ನ ತುಂಬಾ ಸಂಭ್ರಮದಿಂದ ಆಚರಿಸ್ತಾರೆ. ಈಗ ಶುರು ಆಗುತ್ತೆ ಅನ್ಸುತ್ತೆ. ಎಲ್ಲ ಬೋಟ್ಗಳೀಗ ಸೈಡ್ ಹಾಕಂತ ಹೇಳ್ತಿದ್ದಾರೆ, ಎಲ್ಲರೂ ಸೈಡ್ ಹಾಕ್ತಾ ಇದ್ದಾರೆ. ನೀವು ನೋಡ್ಬೋದು ಸೈಡಲ್ಲೆಲ್ಲ ಅಲ್ಲೆಲ್ಲ ಸೈಡ್ ಹೋಗ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಸ್ಟಾರ್ಟ್ ಆಗ್ಬೋದು, ನೋಡೋಣ. ಗೈಸ್ ನೋಡಿ, ಎಲ್ಲರೂ ಹೋಗ್ತಾ ಇದ್ದಾರೆ. I think ಅಲ್ಲಿಂದ ಸ್ಟಾರ್ಟ್ ಆಗ್ಬೋದು. ಇದು ಅವರು team. All the best, all the best, all the best, all the best. Oh my god.
ಈ ದೋಣಿ ದೂರದಿಂದ ನೋಡೋಕೆ ಒಂದು ಹಾವಿನ ತರ ಕಾಣುತ್ತೆ, ನೋಡ್ಬೋದು. ಯಾಕಂದ್ರೆ ಉದ್ದವಾದ ಹಾವಿನ ಆಕಾರದಲ್ಲಿದೆ, ಅದಕ್ಕೆ ಅದನ್ನ ಸ್ನೇಕ್ ಬೋಟ್ ಅಂತ ಕರೀತಾರೆ. ಇದು ಕೇರಳದ ಅತ್ಯಂತ ದೊಡ್ಡ ಹಬ್ಬಗಳಲ್ಲಿ ಒಂದಾಗಿದೆ. ನೂರಾರು ಮಂದಿ ದೋಣಿಗಾರರು ಒಂದೇ ದೋಣಿಯಲ್ಲಿ ಕೂತು ದೋಣಿನ ಹಾಯಿಸುವುದು ನೋಡುವುದೇ ಒಂದು ಅದ್ಭುತ ಅನುಭವವಾಗಿದೆ.
ಅಲ್ಲಿ ನೋಡಿ ಪೊಲೀಸ್ ಅವರಿದ್ದಾರೆ, ಹಾಗೆ ಯಾರಾದರೂ ನೀರಲ್ಲಿ ಬಿದ್ದರೆ ಅವ್ರನ್ನ ರೆಸ್ಕ್ಯೂ ಮಾಡುವಂಥ ಟೀಮ್ ಕೂಡ ಇದ್ದಾರೆ. ಒಬ್ರಿಗೊಬ್ರಿಗೆ ಸಹಾಯ ಮಾಡ್ಲಿಕ್ಕಂತೂ ಇಡೀ ಊರೇ ಇದ್ದಾರೆ. ಓ ಮೈ ಗಾಡ್, ಅಲ್ಲಿ ನೋಡಿ ಕೊಲ್ಲಮಲ್ಲಿ ಒಬ್ರು ಹಳೆ ಹೀರೋ ಇದ್ರಂತೆ, ಜಯನ್ ಅಂತ ಹೇಳ್ಬಿಟ್ಟು, ಅವ್ರಿಗಿಲ್ಲ. ಸೊ ಅವ್ರ ಥರನೇ ಒಬ್ಬರನ್ನ ರೆಡಿನ ಮಾಡಿಬಿಟ್ಟು ಅವ್ರದ್ದು ಸಾಂಗ್ನ ಪ್ಲೇ ಮಾಡಿಬಿಟ್ಟು ಆ ಬೋಟಲ್ಲಿ ಡ್ಯಾನ್ಸ್ನ ಮಾಡ್ಕೊಂಡು ಹೋಗ್ತಿರೋದನ್ನ ನೀವು ನೋಡ್ಬೋದು. ಆ್ಯಕ್ಚುಲಿ ಅವ್ರ ಅಣ್ಣಕ್ಕಿಂತ ಅವ್ರ ಸೈಡಲ್ಲಿ ಒಬ್ರು ಅಂಕಲ್ ಇದ್ದಾರೆ ನೋಡಿ, ಅವ್ರು ನೋಡಿ ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅವ್ರು ನನಗೆ ತುಂಬ ಇಷ್ಟ ಆದರು. ಎಲ್ಲರೂ ಈಗ ನೋಡಿ ಇಲ್ಲಿ ನೋಡಕ್ಕಂತ ಹೇಳಿ ಇಲ್ಲಿ ಕುತ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ನೋಡ್ಬೋದು ಮೇಲ್ಗಡೆ ಇಲ್ಲಿ ಸೈಡಲ್ಲಿ ನಾನು ಈ ಕಡೆ ಬಂದಿದ್ದೀನಿ, ಇಲ್ಲಿ ಒಂದು ತೆಂಗಿನಕಾಯಿ ಗಿಡ ಇದೆ. ಸೊ ತುಂಬ ನೆರಳಿದೆ, ತಣ್ಣಗಿದೆ ಅನಿಸ್ತಾ ಇದೆ. ಸೊ ಇಲ್ಲಿ ಒಂದು ಕುತ್ಕೊಂಡಿದ್ದೀನಿ ನೋಡ್ಬೋದು, ಲೈನ್ ಆಗಿ ಇಲ್ಲಿ ಕುತ್ಕೊಂಡಿದ್ದಾರೆ. ಆ ಸೈಡ್ ಅಂತೂ ಫುಲ್ ಜನರ ರಾಶಿ ಆಗಿದೆ. ಮತ್ತೆ ನೀವು ನೋಡಬೇಕು ಬೋಟಲ್ಲೆಲ್ಲ ಸಾಂಗ್ ಹಾಕೊಂಡು ಕುಣ್ಕೊಂಡು ಎಂಥ ಜೋಶಲ್ಲಿದ್ದಾರೆ ಅಂದರೆ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಜೋಶಲ್ಲಿದ್ದಾರೆ ಎಲ್ಲರೂ. ಈಗ ಸ್ಟಾರ್ಟ್ ಆಗುತ್ತೆ ಆಯ್ತಾ, ನೋಡ್ಬೋದು ಎಲ್ಲ ಬೋಟ್ಗಳು ಕ್ಲಿಯರ್ ಆಗ್ತಾ ಬಂತು, ಆಲ್ಮೋಸ್ಟ್ ಆಗಿದೆ. ಇನ್ನು ಕೆಲವೊಬ್ರು ಇದ್ದಾರೆ, ಎಲ್ಲ ಕ್ಲಿಯರ್ ಆದಮೇಲೆ ಶುರು ಆಗುತ್ತೆ. ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು. ನೋಡಿ ನೋಡಿ ನೋಡಿ, ಬರ್ತಾ ಇದೆ, ಬರ್ತಾ ಇದೆ. ರೆಡ್ ಲೀಡಲ್ಲಿ ಇದೆ, ವೈಟ್ ಕಲರು ಎಲ್ಲೋ ಹಿಂದ್ಗಡೆ ಇದೆ. ಹೋದ್ರು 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 ಹೋದ್ರು. ಆಕ್ಚುಲಿ 2 ಟೀಮ್ಸ್ ಅನ್ನ ಬಿಡ್ತಾ ಇದ್ದಾರೆ. ಸೊ ಈಗ ಬಂದ್ಬಿಟ್ಟು ಈ ಟೀಮು ಮತ್ತೆ ಎಲ್ಲೋ ಟೀಮು ನೋಡ್ಬೋದು. ಅದರಲ್ಲಿ ಮುಂದ್ಗಡೆ ಎಲ್ಲೋ ವೈಟ್ ಟೀಮ್ ಇದೆ. ಸೊ ಇದು ಮೋಸ್ಟ್ಲಿ ಫಸ್ಟ್ ಬರ್ಬೋದು. ಈ ತರ ಎರಡೇ ಟೀಮ್. ಆಕ್ಚುಲಿ ಟೋಟಲ್ ಬಂದ್ಬಿಟ್ಟು 10 ಬೋಟ್ಸ್ಗಳಿದಾವಂತೆ, 10 ಬೋಟ್ ಆಯ್ತಾ. ಸೊ ಎರಡೆರಡಾಗಿ ಬಿಡ್ತಿರ್ಬೇಕು ಮೋಸ್ಟ್ ಪ್ರಾಬಬ್ಲಿ.
ಫಸ್ಟ್ ರೌಂಡ್ ಮುಗೀತು, ಈಗ ಸೆಕೆಂಡ್ ರೌಂಡ್ ಶುರು ಆಗ್ತಿದೆ. ಅಲ್ಲಿ ನೋಡಿ ಬರ್ತಾ ಇದೆ. ಸೆಕೆಂಡ್ ರೌಂಡ್ ಅಲ್ಲಿ 3 ಬೋಟ್ಗಳು ಬರ್ತಾ ಇದೆ ನೋಡಿ ಅಲ್ಲಿ. ಈ ಬೋಟ್ ರೇಸ್ ಕೇವಲ ಸ್ಪರ್ಧೆ ಅಲ್ಲ, ಇದು ಒಗ್ಗಟ್ಟು ಮತ್ತು ತಂಡದ ಆತ್ಮದ ಸಂಕೇತ. ಎಲ್ಲ ದೋಣಿಗಾರರು ಒಂದೇ ರಾಗದಲ್ಲಿ ಹಾಡುವ ಹಾಡು, ಡುಲ್ಲು ಮುದ್ದೆಗಳ ಶಬ್ದ ಎಲ್ಲವೂ ಕಿವಿಗೆ ಹಬ್ಬ ಆಗಿದೆ. ಹೀಗಾಗಿ ಸ್ನೇಕ್ ಬೋಟ್ ರೇಸ್ ಕೇವಲ ಕ್ರೀಡೆ ಅಲ್ಲ, ಇದು ಕೇರಳದ ಸಂಸ್ಕೃತಿ, ಇತಿಹಾಸ, ಸಂಗೀತ ಮತ್ತು ಜನರ ಒಗ್ಗಟ್ಟಿನ ಹಬ್ಬವಾಗಿದೆ. ಸೆಕೆಂಡ್ ರೌಂಡು ಆಯಿತು, ಈಗ ಥರ್ಡ್ ರೌಂಡ್ ಶುರು ಆಗ್ತಿದೆ ಗೈಸ್. ಈಗ 4 ಬೋಟ್ಗಳು ಬರ್ತಾ ಇದೆ ಅನಿಸುತ್ತೆ. ಏನಂದರೆ ಫಸ್ಟ್ ರೌಂಡ್ ಹೋದಾಗ ಒಂದು 2 ದೊಡ್ಡ ದೊಡ್ಡ ಬೋಟ್ಗಳಿತ್ತು. ಸೆಕೆಂಡ್ ರೌಂಡ್ ಬಂದಾಗ ಸ್ವಲ್ಪ ಮೀಡಿಯಮ್ ಇತ್ತು. ಥರ್ಡ್ ರೌಂಡ್ ಬಂದಾಗ ಅದಕ್ಕಿಂತ ಸ್ವಲ್ಪ ಮೀಡಿಯಮ್ ಅಂತ ಅನಿಸ್ತಾ ಇದೆ ನನಗೆ. ಸೊ ಹಾಗೆ 3 ರೌಂಡ್ ಆಗಿ ಬೋಟ್ ಕಾಂಪಿಟೇಷನ್ ಮುಗಿತಾ ಬಂತು guys. So finally guys win ಆಗಿದ್ದು ಈ ಟೀಮ್. ನೋಡಿ ಈ ಬೋಟ್ ಬರ್ತಿದೆ ನೋಡಿ, ಇವ್ರು ವಿನ್ ಆಗಿದ್ದು. ಎಲ್ಲರೂ ಸುಸ್ತಾಗಿ ಬರ್ತಾ ಇದ್ದಾರೆ. ಎಷ್ಟು ದೊಡ್ಡ ಬೋಟ್ ಅಂತ ನೋಡ್ಬೋದು, ನೀವೇ ನೋಡ್ಬೋದು. ಹತ್ರದಿಂದ ನೋಡುವಾಗ ಗೊತ್ತಾಗುತ್ತೆ ಅದ್ರ ಉದ್ದ ಎಷ್ಟು ಉದ್ದ ಇದೆ ಅಂತ. ದೂರದಲ್ಲಿ ನೋಡಿದಾಗ ಅಷ್ಟು ಕ್ಲಿಯರಾಗಿ ಗೊತ್ತಾಗಿರಲಿಲ್ಲ. ಸೊ ಹತ್ರ ಬಂದಾಗ ನೋಡಿ, ಇದ್ರ ಹತ್ರ ಬಂದಮೇಲೆ ಗೊತ್ತಾಗಿದ್ದು ನನಗೆ ಎಷ್ಟು ಜನ ಇದ್ದಾರೆ ಅಂದರು. ಓ ಮೈ ಗಾಡ್. ಆ್ಯಕ್ಚುಲಿ ಮುಂದೆ ನಿಂತ್ಕೊಂಡಿರೋರು ಇದ್ದಾರಲ್ಲ ಅವರು ನನಗನ್ಸುತ್ತೆ ಡೈರೆಕ್ಷನ್ ಕೊಡೋಕ್ಕಂತ ಅನಿಸುತ್ತೆ. ಕುತ್ಕೊಂಡಿರೋರೆಲ್ಲ ಬೋಟನ್ನ ಓಡಿಸೋರು. ಹಾಗೆ ಆ ಸೈಡ್ ಮತ್ತು ಮಧ್ಯದಲ್ಲಿ ಕೆಲವು ಸ್ವಲ್ಪ ಜನ ಇದ್ದಾರೆ, ಅವ್ರು ಬಂದ್ಬಿಟ್ಟು ಮ್ಯೂಸಿಕ್ಕು ಹಾಗೆ ಹಾಡನ್ನು ಹೇಳ್ತಾರೆ, ಹಾಗೆ ಎಂಕರೇಜ್ ಮಾಡೋರು ಇರ್ತಾರೆ. ಸೊ ಟೋಟಲಿ ಇದು ನೋಡೋದಾದ್ರೆ ಎಷ್ಟು ಉದ್ದ ಇದೆ ಆ ಬೋಟು. ಸೊ ನೋಡೋದಾದರೆ 100 ಪ್ಲಸ್ಗೂ ಜನ ತುಂಬ ಅಷ್ಟು ಜನ ಇದ್ದಾರೆ ಈ ಒಂದು ಬೋಟಲ್ಲಿ ಆಯಿತಾ. ಅದಕ್ಕೆ ಇದನ್ನ ಸ್ನೇಕ್ ಬೋಟ್ ಅಂತ ಕರೀತಾರೆ ಗೈಸ್. ಕಲ್ಲಡ ಸ್ನೇಕ್ ಬೋಟ್ ರೇಸ್ ಅದೆಷ್ಟು ಅದ್ಭುತ. ದೋಣಿಗಾರರ ಒಗ್ಗಟ್ಟು, ಜನರ ಸಂಭ್ರಮ ಎಲ್ಲವೂ ಮನಸ್ಸಿಗೆ ಸಿಕ್ಕಾಪಟ್ಟೆ ಖುಷಿನ ಕೊಡ್ತು.
ನೀವು ಕೂಡ ಒಮ್ಮೆ ಕೇರಳಕ್ಕೆ ಬಂದಾಗ ಈ ಉತ್ಸವವನ್ನು ಖಂಡಿತವಾಗಿ ನೋಡಬೇಕು, ನಿಮಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಕಲ್ಲಡದಲ್ಲಿ ಇದು ಮಾತ್ರ ಅಲ್ಲ ಆಯಿತಾ, ಕಲ್ಲಡದಲ್ಲಿ ಬರೋದಾದರೆ ಎಷ್ಟೋ ವಿಸಿಟ್ ಮಾಡೋಕ್ಕೆ ಪ್ಲೇಸಸ್ಗಳಿದ್ದಾವೆ. ಏನಂದರೆ ಕೊಲ್ಲಮಲ್ಲಿ ಮೇಯ್ನಾಗಿ ಬರೋದಾದರೆ ಬ್ಯಾಕ್ ವಾಟರ್ಸ್ನ ನೋಡ್ತೀವಿ. ಎಷ್ಟೋ ಫಾರಿನರ್ಸ್ ಎಲ್ಲ ಬಂದು ಬ್ಯಾಕ್ ವಾಟರ್ ನೋಡೋಕ್ಕಂತಾನೆ ಕೊಲ್ಲಮಲ್ಲಿ ಬರ್ತಾರೆ ಗೊತ್ತಾ. ಸೊ ಎಷ್ಟೋ ಐಲ್ಯಾಂಡ್ಸ್ಗಳೆಲ್ಲ ನೀವು ಬಂದರೆ ವಿಸಿಟ್ ಮಾಡ್ಬೋದು. ಮತ್ತು ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಏನು ಗೊತ್ತಾ, ಇಲ್ಲಿ ಸ್ಟೇ ಮಾಡುವಂಥ ಹೋಮ್ ಸ್ಟೇ ಏನಿದೆ ನಿಮಗೆ ಅದನ್ನು ತೋರಿಸ್ತೀನಿ ಬನ್ನಿ. ಆ್ಯಕ್ಚುಲಿ ನಾನೀಗ ಇರೋದು ಇದು ಬಂದುಬಿಟ್ಟು ಲೈಕ್ 250 ವರ್ಷದ ಹಿಂದೆ ಕಟ್ಟಿರುವಂಥ ಮನೆ ಇದು, ಅಷ್ಟು ಹಳೆಯ ಮನೆ. ಆಮೇಲೆ ಅವರು ಸ್ಟಾರ್ಟ್ ಮಾಡೋದಂದರೆ ಟೂರಿಸ್ಟ್ ಫ್ಯಾಮಿಲಿಗೆ ಸ್ಟಾರ್ಟ್ ಮಾಡಿದ್ದಾರೆ ಇಲ್ಲಿ ಹೋಮ್ ಆಗಿ. ಸೊ ನಾನು ಇಲ್ಲಿ ಬಂದಾಗ ನಾನು ಇದನ್ನು ನೋಡೋಕೆ ಅಂತೇಳಿ ಕರ್ಕೊಂಬಂದರು. ಇಷ್ಟು ಹಳೆ ಮನೆ ಇನ್ನೂ ಇದೆಯಾ ಅಂತ. ಆ್ಯಕ್ಚುಲಿ ಅಂದರೆ ಒಳಗಡೆ ಎಲ್ಲ ಅಂದರೆ ಹಳೇ ಸ್ಟೈಲ್ದು, ಹಳೇ ಬಿಲ್ಡಿಂಗ್ ಹೇಗಿರುತ್ತೋ ಅದೇ ಸ್ಟೈಲಲ್ಲಿ ಆ ಡೋರ್ಸ್ ಆಗಿರ್ಬೋದು ಎಲ್ಲ ಆಗಿರ್ಬೋದು ಅದೇ ಥರ ಕಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ.
ಆ್ಯಕ್ಚುಲಿ ಇದೇನು ನೋಡ್ತಿದ್ದೀರಲ್ಲ ಈ ಮನೆ ಹೋಮ್ ಸ್ಟೇ ಅವ್ರದ್ದು ಓನರ್ ಅವ್ರ ಮನೆ ಆಯಿತಾ. ಇದೇನಪ್ಪ ಹೆಂಗಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? 250 ಇಯರ್ಸ್ ಬ್ಯಾಕ್ ಬಿಲ್ಡ್ ಮಾಡಿದಂಥ ಮನೆ ಇದು. ಓ ಮೈ ಗಾಡ್, ಅಷ್ಟು ಹಳೆ ಮನೆ ಈಗಲೂ ಸಹ ಫ್ಯಾಮ್ಲಿಯಾಗಿ ಎಲ್ಲರೂ ಇಲ್ಲಿ ಸ್ಟೇ ಮಾಡ್ತಿದ್ದಾರೆ. ಸೊ ಬನ್ನಿ, ಅವರೆಲ್ಲ ನನಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಈ ಮನೆ ಕಟ್ಟಿದಂಥ ಇದು ನೋಡ್ಬೋದು, ಮೇಲ್ಗಡೆ ನೋಡಿ ಫುಲ್ ವುಡ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅವ್ರು ಬಿಲ್ಡ್ ಹೆಂಗೆ ಮಾಡಿದ್ರು ಅದೇ ಥರ ಇದೆ, ಅವರು ಒಂದು ಕೂಡ ಚೇಂಜ್ ಮಾಡಿಲ್ಲಂತೆ. ಮತ್ತು ಡೋರ್ ನೋಡಿ ಎಷ್ಟು ಚಿಕ್ಕ ಚಿಕ್ಕದಿದೆ. ಹಾಗೆ ಒಳಗಡೆ ನೋಡೋದಾದ್ರೆ ಎಲ್ಲ ಹಳೇ ಡಿಸೈನ್ಸು, ಹಳೆ ಡೋರ್ಸು, ಹಳೆ ಕಿಟಕಿನ ನಾವಿಲ್ಲಿ ನೋಡ್ಬೋದು. ಆ ಥರ ಒಂದು ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಹಾಗೆ ಹೊರಗಡೆ ಬರೋದಾದರೆ ಇದೇನು ನೋಡ್ತಿದ್ದೀರಲ್ಲ, ಇದು ಬಂದುಬಿಟ್ಟು ರೈಸು ಮತ್ತು ಭತ್ತ ಎಲ್ಲ ನಾವು ಸ್ಟಾಕ್ ಮಾಡಿ ಇಡ್ತೀವಲ್ಲ ಅದಂತೆ ಇದು.
മൺറോത്തുരുത്തിൽ പ്രധാനമായിട്ടും കാണാനുള്ളതെന്ന് പറയുന്നത് കനോയിങ് ആണ്.
ಅವರು ಈ ಥರ ಇಡ್ತಿದ್ರಂತೆ. ಮೊದಲೆಲ್ಲ ನಾವೇನು ಮಾಡ್ತಿದ್ರು ಗೊತ್ತಾ, ಡಿಗ್ ಮಾಡಿ ಕೆಳಗಡೆ ಅಂಡರ್ನೀತ್ ಭೂಮಿ ಕೆಳಗಡೆ ಇಡೋ ಥರ ನಾನು ನೋಡಿದ್ದೀನಿ, ಆ ಥರ ಇಡ್ತಿದ್ರು.
കനോയിങ് പോയി കഴിഞ്ഞാൽ ഇടത്തോട് കൂടെ പോയാൽ ഒരുപാട് കണ്ടൽക്കാടിൻ്റെ ഇടയ്ക്ക് കൂടെയൊക്കെ കയറി ഇറങ്ങി നല്ല രീതിയിൽ കാണാം.
ಅವ್ರದ್ದು ಹಳೆ ಕಾಲದಲ್ಲಿ ಈ ಥರ ಇಡ್ತಿದ್ರಂತೆ. Oh my god, it's nice right?
Munro ഐലൻഡിൽ തന്നെ ഒരുപാട് കൊച്ചു കൊച്ചു ഐലൻഡുണ്ട്.
ಕಾಣ್ತಿರೋಂಥ ಮನೆಗಳೇನಿದ್ದಾವೆ ಅದು ಬಂದುಬಿಟ್ಟು ಹೋಮ್ ಸ್ಟೇ ಮನೆಗಳಾಗಿದೆ ಆಯಿತಾ.
ആ ഐലൻഡുകളിലൊക്കെ നമുക്ക് വള്ളത്തേലോ ശിക്കാരക്കൂട്ടിലോ പോയി ഒരുപാട് കാണാനുണ്ട്.
ತುಂಬಾ ಬ್ಯೂಟಿಫುಲ್ ಆಗಿದೆ. ಹಾಗೆ ಈ ಪ್ಲೇಸಿಗೆ ಬಂದು ಏನೆಲ್ಲ ನೋಡ್ಬೋದು, ಏನೆಲ್ಲ ಇದೆ ಮತ್ತು ಈ ಪ್ಲೇಸ್ ಹೇಗೆ ಬಂತು ಅಂತ ಎಲ್ಲನೂ ಡೀಟೇಲಾಗಿ ಅಂಕಲ್ ನನಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು.
1878 ബ്രിട്ടീഷുകാർ പണിഞ്ഞ ഒരു ചർച്ചുണ്ട്. ഡച്ച്.
ಇಲ್ಲಿ ಬರೋದ್ರಿಂದ ಕೇವಲ ದೋಣಿ ರೇಸ್ ನೋಡುವುದು ಮಾತ್ರ ಅಲ್ಲ, ಕೇರಳದ ನೈಸರ್ಗಿಕ ಸೌಂದರ್ಯ, ಹಸಿರು ಮರಗಳು, ನದಿ ತೀರ, ಹಬ್ಬದ ವಾತಾವರಣ ಇವೆಲ್ಲವನ್ನು ಅನುಭವಿಸಬಹುದು. ಅದು ಮಾತ್ರ ಅಲ್ಲ, ಕೇರಳದ ತಿಂಡಿಗಳು ಕೂಡ ತುಂಬಾನೇ ವಿಶೇಷ ಆಕರ್ಷಣೆಯಾಗಿದೆ.
ಬಾಳೆಹಣ್ಣಿನ ಬಜ್ಜಿ ತೊಗೊಂಬಂದಿದ್ದೀನಿ. ಸೊ ಇಲ್ಲೇನು ನೋಡ್ತಿದ್ರ ನನ್ನ ಗಾಡಿನ ಪಾರ್ಕ್ ಮಾಡಿದಂಥ ಸ್ಥಳ ಇದು. ಇಲ್ಲಿ ಒಂದು ಟೆಂಪಲ್ ಇದೆ. ಸೊ ಇಲ್ಲೇ ದೊಡ್ಡ ಗ್ರೌಂಡ್ ಇತ್ತು. ಸೊ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ನಡ್ಕೊಂಡು ಹೋಗಿದ್ದು. ಈ ಪ್ಲೇಸ್ ಬಂದು ತುಂಬಾ ಕಾಮನ್ ಕ್ವೈಟ್ ಇದೆ, ನೋಡ್ಬೋದು. ನೋಡಿ ಈ ಪಕ್ಕದ ನೀರು ಹರಿತಾ ಇದೆ. ಹಾಗೆ ಎಲ್ಲಿ ನೋಡಿದ್ರೆ ಅಲ್ಲಿ ಹಚ್ಚ ಹಸಿರಿಂದ ತುಂಬಿದಂತಹ ಮರಗಳಿಂದ ಗಿಡಗಳಿಂದ ತುಂಬಿದಂಥ ಒಂದು ವಾತಾವರಣ ತುಂಬಾ ಬ್ಯೂಟಿಫುಲ್ ಆಗಿದೆ.
ಫೈನಲಿ ಹಾಗೆ ನಾನು ಬೋಟ್ ರೇಸ್ನ ನೋಡಿಬಿಟ್ಟು ತುಂಬಾ ಖುಷಿ ಆಯ್ತು ಆಯ್ತಾ, ತುಂಬಾ ಚೆನ್ನಾಗಿತ್ತು. ಇಷ್ಟು ಹತ್ರದಿಂದ ನಾನು ಇದುವರೆಗೆ ನೋಡಿರಲಿಲ್ಲ, ಟಿವಿಲೆಲ್ಲ ನೋಡಿದ್ವಿ, ಬಟ್ ಇಷ್ಟು ಹತ್ರ ನೋಡಿರಲಿಲ್ಲ. ತುಂಬಾ ಎಕ್ಸೈಟ್ ಅಂದ್ರೆ ತುಂಬಾ ಖುಷಿ ಆಯ್ತು, ಅಷ್ಟು ಚೆನ್ನಾಗಿತ್ತು. ನೋಡ್ಕೊಂಡು ಈಗ ನಾನು ಹಿಂತಿರುಗಿ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಅವ್ರು ಸ್ಟಾರ್ಟ್ ಮಾಡಬೇಕಾದದ್ದು ಒಂದು 2 ಗಂಟೆ ಆ ಥರ ಅನೌನ್ಸ್ ಮಾಡಿದ್ದು, ಬಟ್ ಅವಾಗ ಸ್ಟಾರ್ಟ್ ಮಾಡಿಲ್ಲ. ನಾನು ಹೋಗಿದ್ದು ಪರವಾಗಿಲ್ಲ, 2:30ಗೆ ಹೋಗಿ ಬಿಟ್ಟಿದ್ದು ನನ್ನ ಮನೆ. ಆದರೂ ಹೋದ್ರೂ ಅಲ್ಲಿ ನಾನು ಮುಟ್ಟಿದ್ದು ಒಂದು 3:30ಗೆಲ್ಲ ಮುಟ್ಟಿದೆ ನಾನು. ಬಟ್ ಏನು ಗೊತ್ತಾ, ಅವಾಗ ಸ್ಟಾರ್ಟ್ ಆಗಿರಲಿಲ್ಲ. 1 ಅವರ್ 2 ಅವರ್ಸ್ ನಾನು ನಿಂತು ನಿಂತು ನನ್ನ ಕಾಲೆಲ್ಲ ನೋವು ಬಂದ್ಬಿಡ್ತು. ಸೊ ಹಾಗೆ ನಾನು ನೋಡ್ಕೊಂಡೀಗ ಹಿಂತಿರುಗಿ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಬಾಯ್.